सारे जहां से अच्छा हिंदोस्तां हमारा हमारा।
ಸಹಾಯಕ ಕಾರ್ಯಪಾಲಕ ಅಭಿಯಂತರ ನಾಯಕ್ ಸರ್ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಶುಭ ಮುಂಜಾನೆಯ ಶುಭಾಶಯಗಳು. ಇಂದು ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಗಣರಾಜ್ಯೋತ್ಸವದ ಪ್ರಯುಕ್ತ ಧ್ವಜಾರೋಹಣವನ್ನು ನಮ್ಮ ನಿಮ್ಮೆಲ್ಲರ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀಮತಿ ವೀಣಾ ಆಳ್ವ ಪೌರಾಯುಕ್ತರು, ವಾಣಿ ಆಳ್ವ ಪೌರಾಯುಕ್ತರು, ನಗರಸಭೆ ಉಳ್ಳಾಳವರು ನೆರವೇರಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಬಂದಿದ್ದಾರೆ. ಅವರಿಗೂ ಸಹ ಗಣರಾಜ್ಯೋತ್ಸವದ ಶುಭಾಶಯಗಳು. ಅದೇ ರೀತಿ ನಗರಸಭೆಯ ಎಲ್ಲ ನೌಕರರ ಬಾಂಧವರು ಬಂದಿದ್ದಾರೆ. ಅವರಿಗೂ ಸಹ ಗಣರಾಜ್ಯೋತ್ಸವದ ಶುಭಾಶಯವನ್ನು ಹೇಳ್ತಾ ಇದ್ದೇವೆ. ಹಾಗೂ ಇಲ್ಲಿ ಸುತ್ತಮುತ್ತಲಿನ ನಾಗರಿಕರು ಸಹ ಗಣರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಸಹ ಉಳ್ಳಾಲ ನಗರಸಭೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ಮಾನ್ಯ ಪೌರಾಯುಕ್ತರಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿಕೊಡ್ಬೇಕು ಅಂತೇಳಿ ಹೇಳಿ ಎಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಅಂತ ಹೇಳುವಂತ ಒಂದು ಕಾರ್ಯವನ್ನ, ಕಾರ್ಯವೈಖರಿಯನ್ನ ನಮ್ಮ ದೇಶಕ್ಕೆ ಅದನ್ನ ಒಪ್ಪಿಸಿದ್ರೆ ಅದು ಡಾಕ್ಟರ್ ಅಂಬೇಡ್ಕರ್ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅವರೆಲ್ಲ ಧ್ಯೇಯೋ ಧ್ಯೇಯಾಧ್ಯೇಯಗಳನ್ನ ನಾವೆಲ್ಲರೂ ಪಾಲಿಸಿಕೊಂಡು ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಅದನ್ನ ತೋರಿಸಿ ನಾವು ಬೆಳವಣಿಗೆಯನ್ನ ಸಾಧಿಸಬೇಕು. ಜೊತೆಗೆ ಉಳ್ಳಾಲದ ಸಮಗ್ರ ಅಭಿವೃದ್ಧಿಯಲ್ಲಿ ತಮ್ಮೆಲ್ಲರ ಸಹಕಾರವನ್ನ ಕೇಳ್ಕೊಳ್ತೇನೆ. ಇವತ್ತು ಬೆಳಿಗ್ಗೆ ಬರುವಾಗಲೇ ನಂಗಂತೂ ತುಂಬಾ ಖುಷಿಯಾಗಿದೆ ನಮ್ಮ ಊರನ್ನ ನೋಡಿ. ನಮ್ಮ ಪೌರ ಕಾರ್ಮಿಕರು ಆರು ಗಂಟೆಗೆ ಎದ್ದು ಇಡೀ ನಮ್ಮ ತೊಕ್ಕೊಟ್ಟಿನಿಂದ ಉಳ್ಳಾಲದ ಫುಲ್ ಸುಂದರವನ್ನ ಕಾಯ್ದುಕೊಂಡಿದ್ದೀರಿ. ಇದಕ್ಕೆ ಬಹುಶಃ ಆ, ಆ, ಅಬ್ಬಕ್ಕ ಸರ್ಕಲಿಂದ ಉಳ್ಳಾಲದವರೆಗೆ ಯಾವುದೇ ಒಂದು ಹೋರ್ಡಿಂಗ್ಸ್ ಕೂಡ ಕಾಣ್ತಾ ಇಲ್ಲ. ಅದನ್ನು ಕೂಡ ಜನರಿಗೆ ಎಷ್ಟು ಮನವರಿಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಜಾಥ ಮುಗ್ದ ಕೂಡಲೇ ನಾವು ಅದನ್ನ ಪುನಃ ನಿಮಗೆ ಹಾಕಿ ಕೊಡ್ತೇವೆ ಅಂತ ಹೇಳುವಂತ ಧಾರ್ಮಿಕ ಕಾರ್ಯಗಳಿಗೆ ಹಾಕಿ ಕೊಡು ಕೊಡ್ತೇವೆ ಅಂತ ಹೇಳುವ ಪ್ರಾಮಿಸನ್ನ ಕೊಟ್ಟು ಜನರ ಹತ್ರ ಯಾವುದೇ ಒಂದು ಆ ಸಂಶಯಕ್ಕೆ ಎಡೆ ಮಾಡದೆ ಈ ಕೆಲಸವನ್ನ ಮಾಡಿದ್ದೀರಾ. ನಿಮಗೆ ಪೌರ ಕಾರ್ಮಿಕರಿಗೆ ನಾನೆಲ್ಲರಿಗೂ ಸಹ ಶುಭವನ್ನ ಹಾರೈಸ್ತೇನೆ. ನನ್ನೆಲ್ಲ ಸಿಬ್ಬಂದಿ ವರ್ಗದವರು ಬೆಳಿಗ್ಗೆಯಿಂದ ನಿನ್ನೆಯಿಂದ ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ಗೌರವಾನ್ವಿತ ಸದಸ್ಯರುಗಳು ನಮ್ಮೊಂದಿಗೆ ಸೇರಿಕೊಂಡಿದ್ದೀರಿ. ಅಬ್ಬಕ್ಕ ಸರ್ಕಲ್ ಇಂದ ತೊಕ್ಕೊಟ್ಟುವರೆಗೆ ನಡೆಯುವ ಆ, ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಉಪಸ್ಥಿತಿಯನ್ನ ಬಯಸ್ತಾ, ಸ್ವಚ್ಛ ಸುಂದರ ಉಳ್ಳಾಲ ನಗರಕ್ಕಾಗಿ ನಾವೆಲ್ಲರೂ ಒಟ್ಟುಗೂಡಿ ದುಡಿಯುವ ಅಂತ ಹೇಳ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯವನ್ನ ಕೋರುತ್ತಾ ಅವಕಾಶಕ್ಕಾಗಿ ವಂದನೆಗಳು.